ಈಗಿನ ಒಂದು ಕೆಮಿಕಲ್ ಯುಗದಲ್ಲಿ ಏನಾದರೂ ಒಂದು ನಾವು ವಿಷಮುಕ್ತವಾಗಿರ್ತಕ್ಕಂಥದ್ದು ಏನಾದ್ರು ಒಂದು ಬೆಳೆದು ಕೊಟ್ಟರೆ ಅದು ಒಂದು ಸಮಾಜಕ್ಕೆ ಒಂದು ಕೊಡುಗೆ ಅಂತ ನಾನಾದರೂ ಭಾವಿಸಿದ್ದೀನಿ. ಅದು 14 ತಿಂಗಳ ಕ್ರಾಪು. ಅದನ್ನ ನಾಟಿ ಮಾಡಿ 14 ತಿಂಗಳು ಹೂವು ಆದ ತಕ್ಷಣ ಅದನ್ನು ತೆಗಿಬೇಕು.
ಕೇವಲ 14 ತಿಂಗಳಲ್ಲಿ ಬಂದ್ಬಿಡುತ್ತೆ. ಓಕೆ.
ಒಂದ್ಸಲಿ ನಾವು ಗಿಡ ಹಾಕಿದ್ರೆ ಮತ್ತೆ ಹಾಕೋ ನೆಸಿಟಿ ಇಲ್ಲ, 100 ವರ್ಷ ಆದರೂ ಅದು ಹಾಗೇ ಇರುತ್ತೆ.
ಹ್ಮ್. ಓ ಹೌದಾ, ಸೂಪರ್ ಸರ್.
ಹೌದು, ಅದು ಗಿಡ, ಒಂದು ಗಿಡ ತೋರಿಸ್ತಾ ಇದ್ದೀನಿ ನಿಮಗೆ.
ಹೌದು, ಒಂದು ಗಿಡ ಇದೆ ಇಲ್ಲಿ. ಹಾ, ಹೌದು.
ಇದು ಒಂದು ಗಿಡ, ಇದು ಬೆಳೀತಾ ಬೆಳೀತಾ ಇಷ್ಟು ಆಕ್ರಮಣ ಮಾಡ್ಕೊಳುತ್ತೆ, ಬರುತ್ತೆ.
ಹ್ಮ್. ಓ, ಅಷ್ಟು ಅಗಲ ಬರುತ್ತೆ. ಓಕೆ.
14 ತಿಂಗಳಾದಮೇಲೆ ಈ ಥರದ್ದು ನಾವು ಹಿಂಗೆ ಕಿತ್ಕೊಳ್ಳೋದು, ಹಿಂಗೆ ಕಿತ್ಕೊಂಡು ಇದು ಒಂದು ಏನು ಬಿಟ್ಟರೆ ಮತ್ತೆ ಅದು ಮತ್ತೆ ಎವ್ರಿ ಮಂತು ಕಿತ್ಕೊತ ಹೋಗ್ಬೋದು.
ಹಾ. ಓಕೆ. ಹ್ಮ್. ಹೋಗ್ಬೋದು.
ಕಿತ್ಕೊತ ಹೋದರೂ ಕೂಡ ಪ್ರತಿ ತಿಂಗಳು ಒಂದು 10,000 ರಿಂದ 15 ಸಾವಿರ ಆದಾಯನ ನಿರೀಕ್ಷೆ ಮಾಡ್ಬೋದು.
ಓಕೆ. ಹೌದು. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾನು ಇವತ್ತು ಒಬ್ರು ರೈತರನ್ನ ನಿಮ್ಗೆ ಪರಿಚಯ ಮಾಡಿಸ್ತೀನಿ. ನೋಡಿ, ಈ ಬಾಳೆ ಗಿಡದ ಮಧ್ಯನೂ ಒಂದಷ್ಟು ಆಯುರ್ವೇದಿಕ್ ಗಿಡಗಳನ್ನ ಹೇಗೆ ಬೆಳೆಯೋದು ಅಂತ ಇವ್ರನ್ನ ನೋಡಿ ನಾವು ಖಂಡಿತ ತಿಳಿಬೇಕು. ಇವರ ಈ ವಯಸ್ಸಿನಲ್ಲಿ ಎಲ್ಲ ಆ ಪ್ರವಾಸ ಈ ಪ್ರವಾಸ ಅಂತ ಮಾಡಿ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗ್ತಾ ಇದಾರೆ. ಈ ರಿಟೈರ್ಡ್ ಆದಂತ ಸಾರು ಅವರ ತೋಟದಲ್ಲಿ ಪ್ರತಿಯೊಂದು ಕೆಲಸನೂ ಅವರು ಅವ್ರ ಮನೆಯವರಿಬ್ರು ಸೇರಿ ಮಾಡ್ತಾ ಇದಾರೆ. ಅದ್ರ ಜೊತೆಗೆ medicinal plant ಬೆಳೀತಾ ಇದಾರೆ. ಆ medicinal plant ಹೆಸರು Rasna ಅಂತ. ಬನ್ನಿ, ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ತಗೊಳೋಣ, ಇದು ಯಾವ ತರ ಬೆಳೆಯೋದು ಏನೇನು ಅಂತ. ಬನ್ನಿ ಹೋಗೋಣ, ಸರ್ ಹತ್ರ ಮಾತಾಡೋಣ.
ನಮಸ್ಕಾರ, ನನ್ನ ಹೆಸರು ಶ್ರೀಪಾದರಾವ್ ಅಂತೇಳಿ, ಬಾಣಸಮುದ್ರ ವಿಲೇಜಲ್ಲಿದ್ದೀನಿ. ಮುಂಚೆ ಸರ್ಕಾರಿ ನೌಕರಾಗಿದ್ದೆ. ನಿವೃತ್ತಿ ಆದಮೇಲೆ ಈ ಬಾಣಸಮುದ್ರ ವಿಲೇಜಲ್ಲಿ 1 ಎಕರೆ ಜಮೀನು ತೊಗೊಂಡು ಪ್ಲಾಂಟೇಷನ್, ಹಾರ್ಟಿಕಲ್ಚರ್ ಪ್ಲಾಂಟೇಷನ್ ಮಾಡಿದ್ದೀನಿ.
ಓಕೆ.
ಸೊ ಇದು ನಮ್ಮದು 3/4 ಎಕರೆ ಇರ್ತಕ್ಕಂಥ ಜಮೀನು.
ಓಕೆ.
ಆ ಜಮೀನಲ್ಲಿ 15 ಅಡಿಗೆ ಒಂದೊಂದು ಪ್ಲಾಟನ್ನು ಮಾಡಿದ್ದೀವಿ.
ಹಾ.
15 ಪ್ಲಾಟ್ ಆದಮೇಲೆ ಟ್ರೆಂಚ್ ಬರುತ್ತೆ, ನಂತರ ಮತ್ತು 15 ಅಡಿಗೆ ಒಂದು ಪ್ಲಾಟ್ ಬರುತ್ತೆ.
ಓಕೆ. ಅಂದ್ರೆ ನೀವು ಹೇಳೋದೇನಂದ್ರೆ ಸರ್, ಇದು 15 ಅಡಿ ಇದೆ, ಅದಾದ್ಮೇಲೆ ಒಂದು ಟ್ರಂಚ್ ಬರುತ್ತೆ, ಸೊ ಮತ್ತೆ 15 ಅಡಿ ಇದೆ.
ಈ 15, ಹಾಂ, ಮತ್ತೆ 15 ಅಡಿ, ಹೌದು.
Okay, super sir.
So 15 ಅಡಿ ಪ್ಲಾಟು, ನಂತರ ಟ್ರೆಂಚು, ಮತ್ತು ಅಗೇನ್ 15, ಈ ಥರದ ಒಂದು 3/4 ಎಕರೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಟ್ರೆಂಚು ಮತ್ತು ಈ ಥರ ಇದೆ.
ಓಕೆ.
ಸೊ ಇಲ್ಲಿ ಒಂದು ಪಾಟಲ್ಲಿ ನಾವು ಬಾಳೆ ಕೂಡಿಸಿದ್ದೀವಿ.
ಹ್ಮ್.
ಬಾಳೆ 9 ಅಡಿ ಎಡಗಡೆಗೆ ಬಲಗಡೆಗೆ, ಟ್ರೆಂಚ್ ಬಿಟ್ಟು 3 ಅಡಿ, 3 ಅಡಿ ಬಿಟ್ಟು ಟ್ರೆಂಚಿಂದ 3 ಅಡಿ ಬಿಟ್ಟು 9 ಅಡಿ ಒಂದೊಂದು ಬಾಳೆ.
ಹ್ಮ್. ಓಕೆ.
ಆ ಬಾಳೆ ಮಧ್ಯದಲ್ಲಿ ನುಗ್ಗೆ, ಅಲ್ಲಿಂದ ಮತ್ತೆ ಅದರ ಮಧ್ಯದಲ್ಲಿ ಹಣ್ಣಿನ ಗಿಡಗಳನ್ನ ಜೋಡಣೆ ಮಾಡಿದ್ದೀವಿ.
ಓಕೆ. ಹ್ಮ್. ಓಕೆ, ಒಂದಷ್ಟು ಹಣ್ಣಿನ ಮರಗಳಾಗುವಂಥದ್ದನ್ನ ಹಾಕಿದ್ರ.
ಹಣ್ಣು ಮರಗಳು ಅಂದರೆ 3-4 ವರ್ಷಕ್ಕೆ ಫಲ ಕೊಡ್ತಕ್ಕಂಥ ಹಣ್ಣಿನಗಳು, ನಿಂಬೆ, ಸೀಬೆ ಆಗ್ಬೋದು, ಈ ಥರತಕ್ಕಂಥ ಹಣ್ಣಿನ ಗಿಡಗಳನ್ನ ಆಯೋಜನೆ ಮಾಡಿದ್ದೀವಿ.
ಓಕೆ. ಹಣ್ಣಿಂದು. ಓಕೆ. ಹ್ಮ್. ಹಾ. ಓಕೆ.
ಆ ಹಣ್ಣಿನ ಗಿಡ ಆಯೋಜನೆ ಮಾಡ್ದಲ್ದಲ್ಲೇ ಬಾಳೆ, ನುಗ್ಗೆ, ಆಮೇಲೆ ಈ ಹಣ್ಣಿನ ಮರಗಳು ಅಲ್ದಲೇ ನಮಗೆ ಎಡಗಡೆ ಬಲಗಡೆ 3-3 ಅಡಿ ಜಾಗ ಸಿಗ್ತದೆ, ಖಾಲಿ ಜಾಗ.
ಓಕೆ, ಖಾಲಿ ಇತ್ತು ಜಾಗ. ಹಾಂ.
ಅದನ್ನು ಯುಟಿಲೈಸ್ ಮಾಡ್ಕೋಬೇಕು, ಯಾವುದನ್ನು ಮಾಡಬಾರ್ದು. ಸೊ ಇನ್ನು ಒಂದು ಎರಡನೇದು ಕಳೆನ ಬೆಳೀಲಿಕ್ಕೆ ಬಿಡಬಾರ್ದು, ಕಡಿಮೆ ಆಗಬೇಕು ಮತ್ತು ಏನಾದ್ರು ಒಂದು ಬೆಳೀಬೇಕು, ಅದೊಂದು ಸಮಾಜಕ್ಕೂ ಕೂಡ ಒಂದು ಉಪಯೋಗ ಆಗಬೇಕು.
ಹ್ಞೂ ಹ್ಞೂ ಓಕೆ,
ಆಮೇಲೆ ಈಗಿನ ಒಂದು ಕೆಮಿಕಲ್ ಯುಗದಲ್ಲಿ ಏನಾದರೂ ಒಂದು ನಾವು ವಿಷಮುಕ್ತವಾಗಿರ್ತಕ್ಕಂಥದ್ದು ಏನಾದ್ರು ಒಂದು ಬೆಳೆದು ಕೊಟ್ಟರೆ ಅದು ಒಂದು ಸಮಾಜಕ್ಕೆ ಒಂದು ಕೊಡುಗೆ ಅಂತ ನಾನಾದರೂ ಭಾವಿಸಿದ್ದೇನೆ.
ಖಂಡಿತ ಸರ್, ಸತ್ಯವಾದಂಥ ಮಾತು.
ಆ ಒಂದು ದಿಸೆಯಲ್ಲಿ ಏನು ಮಾಡಬೇಕು ಅಂತ ವಿಚಾರಿಸಿದಾಗ medicinal plant ಬೆಳೀಬೇಕು ಅಂತಕ್ಕಂಥ ವಿಚಾರ ನನ್ನ ಮನಸ್ಸಿಗೆ ಬಂತು.
ಓಕೆ.
ಆ ಒಂದು ದಿಸೆಯಲ್ಲಿ ನಾನು ಒಂದೆರಡು ವರ್ಕ್ಶಾಪ್ಗಳನ್ನು ಸಹ ಅಟೆಂಡ್ ಮಾಡಿದೆ.
ಹ್ಞೂ
ಮಾಡಿ ವಿಷಯಗಳನ್ನ ಕಲೆ ಹಾಕಿದೆ.
ಹ್ಞೂ
ಕಳೆ ಹಾಕಿದಾಗ ನಮ್ಮ ಇಲ್ಲೇ ಮೈಸೂರು ಜಿಲ್ಲೆ, ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಯಾವ medicinal plant ಬೆಳೀತಾರೆ ಅಂತ ತಿಳ್ಕೊಂಡು, ಯಾರು ಬೆಳೀತಾರೆ ಅಂತ ಮಾಹಿತಿನ ಕಲೆ ಹಾಕಿ ಅವ್ರ ಹತ್ರ ಹೋಗಿ ಏನು ಬೆಳೀತಾರೆ ಅಂತ ಕಂಡು ಬಂದಾಗ ಅವರು Rasna ಬೆಳೆಯನ್ನು ಬೆಳೀತಾ ಇದ್ದಾರೆ ಅಂತ ಕಂಡು ಬಂತು.
ಹ್ಞೂ ಹ್ಞೂ Rasna.
Rasna ಅಂತೇಳಿ medicinal plant, ಅದರ ಬೇರು ಹೋಗುತ್ತೆ, ರಸನಾದಿ ತೈಲ ಅಂತ ಬರುತ್ತೆ, ರಸನಾದಿ ತೈಲ ಅಂತ ಬರುತ್ತೆ.
ಓಕೆ. ಹ್ಞೂ ಏನು ತೈಲ ಸರ್? ರಸನಾದಿ ತೈಲ ಅಂತ.
ಅದು ಆಯುರ್ವೇದಿಕ್ ಮೆಡಿಸಿನ್, ಅದು ಅದಕ್ಕೆ ಯೂಸ್ ಮಾಡ್ತಾರೆ ಆಯುರ್ವೇದಿಕ್ ಫಾರ್ಮಾದವರು.
ಹ್ಞೂ ಹ್ಞೂ
ಅದನ್ನು ಬೆಳೆಯೋಣ ಅಂತೇಳಿ ಯೋಚನೆ ಆಯಿತು.
ಹ್ಞೂ
ಅದು 14 ತಿಂಗಳ ಕ್ರಾಪು. ಅದನ್ನ ನಾಟಿ ಮಾಡಿ 14 ತಿಂಗಳು ಹೂವು ಆದ ತಕ್ಷಣ ಅದನ್ನು ತೆಗಿಬೇಕು.
ಕೇವಲ 14 ತಿಂಗಳಲ್ಲಿ ಬಂದ್ಬಿಡುತ್ತೆ. ಓಕೆ.
ಒಂದ್ಸಲಿ ನಾವು ಗಿಡ ಹಾಕಿದ್ರೆ ಮತ್ತೆ ಹಾಕೋ ನೆಸಿಟಿ ಇಲ್ಲ, 100 ವರ್ಷ ಆದರೂ ಅದು ಹಾಗೇ ಇರುತ್ತೆ.
ಹ್ಞೂ ಓ ಹೌದಾ, ಸೂಪರ್ ಸರ್.
ಹೌದು, ಅದು ಸುತ್ತಲೂ ಅದು ಬರುತ್ತೆ, ಗಿಡಗಳನ್ನ ಎಳ್ಕೊಬೋದು.
ಹ್ಞೂ
ಫಾರ್ ಎಕ್ಸಾಂಪಲ್ ನೀವು ನೋಡಿದ್ರೆ ಇದು ಒಂದು ಗಿಡ, ಒಂದು ಗಿಡ ತೋರಿಸ್ತಾ ಇದ್ದೀನಿ ನಿಮಗೆ.
ಹೌದು, ಒಂದು ಗಿಡ ಇದೆ ಇಲ್ಲಿ. ಹಾಂ ಹೌದು.
ಇದು ಒಂದು ಗಿಡ, ಇದು ಬೆಳೀತಾ ಬೆಳೀತಾ ಇಷ್ಟು ಆಕ್ರಮಣ ಮಾಡ್ಕೊಳುತ್ತೆ, ಬರುತ್ತೆ.
ಹ್ಞೂ ಓ, ಅಷ್ಟು ಅಗಲ ಬರುತ್ತೆ. ಓಕೆ.
14 ತಿಂಗಳಾದಮೇಲೆ ಈ ಥರದ್ದು ನಾವು ಹಿಂಗೆ ಕಿತ್ಕೊಳ್ಳೋದು, ಹಿಂಗೆ ಕಿತ್ಕೊಂಡು ಇದು ಒಂದು ಏನು ಬಿಟ್ಟರೆ ಮತ್ತೆ ಅದು ಬರ್ತದೆ,
ಹಾಂ. ಓಕೆ. ಹ್ಞೂ ಓ, ಅಂದ್ರೆ ನೀವೇನು ಹೇಳ್ತೀರಾ ಅಂದ್ರೆ ಇದ್ರ ಸುತ್ತ ಬೆಳೆದಿರುತ್ತೆ, ಅದರಲ್ಲಿ ನಾವು ಎಲ್ಲ ಕಿತ್ಕೊಂಡು ಮಧ್ಯದ ಒಂದು ಬಿಟ್ರೆ ಮತ್ತೆ ಅದು ಬೆಳೆಯುತ್ತೆ.
ಬೆಳೆಯುತ್ತೆ, ಮತ್ತೆ ಬೆಳೆಯುತ್ತೆ,
ಅಂದ್ರೆ ಮೋಸ್ಟ್ಲಿ ಇದು ಕೆಳಗಡೆ ಗೆಡ್ಡೆ ತರ ಬರುತ್ತೆ ಅನ್ಸುತ್ತೆ.
ಗೆಡ್ಡೆ ಗೆಡ್ಡೆ ಥರ ಬರುತ್ತೆ, ಗೆಡ್ಡೆ ಥರ ಬರುತ್ತೆ.
ಓಕೆ.
ಅದು ಗೆಡ್ಡೆನೇ ನಾವು ಕಟ್ ಮಾಡಿ ಒಣಗಿಸ್ಬಿಟ್ಟು ಮಾರಾಟ ಮಾಡಬೇಕಾಗತ್ತೆ.
ಓಕೆ.
ಸೊ ಇದನ್ನು ಹಾಕಿದ್ದೀನಿ, ಎಲ್ಲ 15 ಟ್ರೆಂಚಲ್ಲೂ ಕೂಡ ಇದನ್ನು ಹಾಕಿದ್ದೀನಿ.
ಹಾಂ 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 ಹಾಂ
14 ತಿಂಗಳು ಬರುತ್ತೆ.
ಹಾಂ
ಬಟ್ ಒಂದು 6 ತಿಂಗಳು ಮಾತ್ರ ನಮಗೆ ಇದು ಕಳೆ ತೆಗಿತಕ್ಕಂಥ ಒಂದು ಇರುತ್ತೆ, 6 ತಿಂಗಳು.
ಹಾಂ 6 ತಿಂಗಳು ಮಾತ್ರ ಕಳೆ ತೆಗಿತೀರಾ?
ಆಮೇಲೆ ಅದು ಹರಡ್ಕೊಳ್ಳೋದ್ರಿಂದ ಸುಮಾರು ಈ ಕಡೆ ಗಿಡ ಇಲ್ಲಿ ಈ ಸಾಲು ಈ ಸಾಲು ಇದೆಯಲ್ಲ ಸರ್, ಇದು ಇಷ್ಟು ಹರಡ್ಕೊಂಡ್ಬಿಡುತ್ತೆ, ಇದು ಇಷ್ಟು ಹರಡ್ಕೊಂಡ್ಬಿಡುತ್ತೆ.
ಹಾಂ. ಹೌದು. ಹ್ಞೂ ಓಕೆ.
ಸೊ ಆವಾಗ ನಮಗೆ ನೆರಳಾಗಿ ಕಳೆ ಬರೋದು ಕಡಿಮೆ ಆಗುತ್ತೆ,
ಹಾಂ ಹೌದು. ಓ, ನಿಮ್ಮ ಭೂಮಿಯಲ್ಲಿ ಒಂದಷ್ಟು ಕಳೆಗಳು ಬರೋದು ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ.
ಹಾಂ.
ಆಮೇಲೆ ಇದರಿಂದ ಸೂರ್ಯನ ತಾಪ ಕೂಡ ಭೂಮಿಗೆ ಕಡಿಮೆ ಬೀಳೋದು ಕಡಿಮೆ ಆಗುತ್ತೆ.
ಓಕೆ.
ಸೊ ಇದರಿಂದ ನಮಗೆ ಕಾರ್ಬನ್ ಆಗ್ಬೋದು, ಹ್ಯೂಮಸ್ಗಾಗ್ಬೋದು, ಇದಕ್ಕೆಲ್ಲ ಕೂಡ ಅನುಕೂಲ ಆಗುತ್ತೆ.
ಹ್ಞೂ ಅನುಕೂಲ ಆಗುತ್ತೆ.
ಭೂಮಿ ತಂಪಿರಬೇಕು ಬೇಸಿಗೆಯಲ್ಲಿ.
ಓಕೆ.
ತಂಪಿದ್ರೆ ಏನಾಗುತ್ತಪ್ಪ ಅಡ್ವಾಂಟೇಜು ಅಂತಂದರೆ, ನಾವು ಭೂಮಿಗಾಗಿರ್ತಕ್ಕಂಥ ಈ ಗೊಬ್ಬರ ಏನಿದೆ, ಗೊಬ್ಬರದ ಸಾರಾಂಶ ಗಿಡಗಳಿಗೆ ಚೆನ್ನಾಗಿ ಹೋಗುತ್ತೆ.
ಹ್ಮ್ ಓಕೆ.
ಹೀಟ್ ಆದರೆ ಏನಾಗುತ್ತೆ, ಭಾಳ ಬಿಸಿಲು ಬಂದರೆ ಅದು ಹೀಟ್ ಎವಾಪರೇಟ್ ಆಗಿಬಿಟ್ಟು ಪ್ರಾಪರ್ಟೀಸ್, ನೈಟ್ರೋಜನ್ನು ಯಾವುದೇ ಒಂದು ಪ್ರಾಪರ್ಟೀಸ್ ಹೊರ್ಟೋಗುತ್ತೆ.
ಹ್ಮ್ ಹೊರ್ಟೋಗುತ್ತೆ. ಓಕೆ.
ಗಿಡಗಳು ಸಿಗ ತಂಪಿತ್ತು ಅಂದರೆ ಗಿಡಗಳು ತೊಗೊಳ್ಳಿಕ್ಕೆ ಸಹಾಯಕ ಆಗುತ್ತೆ.
ಹ್ಮ್ ಸಾಕಾಗುತ್ತೆ ಸರ್. ಮತ್ತೆ ಇದಕ್ಕೆ ಈ ಗಿಡ ಬೆಳಿಲಿಕ್ಕೆ ಯಾವ ತರ ಕ್ಲೈಮೇಟ್ ಇರಬೇಕು ಸರ್? ಅಂದ್ರೆ ಇದಕ್ಕೆ ನೆರಳಲ್ಲಿ ಬರೋದಾ ಇದು, ಯಾವ ತರ ಇದೆ?
ಇದಕ್ಕೆ ಸ್ವಲ್ಪ ಶೇಡ್ ಬೇಕಾಗುತ್ತೆ, ಮತ್ತು ನೀರಿನ ಅವಶ್ಯಕತೆ ಸ್ವಲ್ಪ ಇದೆ.
ಸ್ವಲ್ಪ ಶೇಡು, ನೀರು ಬೇಕು.
ನೀರು ಬೇಕು ಮತ್ತು ಶೇಡ್, ಸ್ವಲ್ಪ ಶೇಡ್ ಬೇಕಾಗುತ್ತೆ.
ಓಕೆ. ಹ್ಮ್
ನಮ್ಮ ಈ ಮಂಡ್ಯ ಮೈಸೂರು ಜಾಗಕ್ಕೆ
ಹ್ಮ್ ಹ್ಮ್
ಸೆಮಿ ಟ್ರಾಪಿಕಲ್ ಝೋನ್ ಅಂತ ಹೇಳ್ತೀವಿ, ಅಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಇದರಲ್ಲಿ ಬೆಳೆದಿರ್ತಕ್ಕಂಥ ಸುಮಾರು 10 ವರ್ಷದಿಂದ ಬೆಳೆದಿರ್ತಕ್ಕಂಥ ಒಬ್ಬರು ಸಂಜಯ್ ಅಂತ ಇದ್ದಾರೆ, ಅವರು ಹೇಳಿದ್ದಾರೆ.
ಹಾಂ. ಓಕೆ. ಸೊ ಸೆಮಿ ಟ್ರಾಪಿಕಲ್ ಝೋನಲ್ಲಿ ಬರುತ್ತೆ ಅಂತ.
ಅವರ ಒಂದು ಮಾರ್ಗದರ್ಶನದಲ್ಲೇ ಇದನ್ನು ಹಾಕಿದ್ದೀವಿ.
ಓಕೆ. ಸೊ ಇದು ನೀವು ಎಲ್ಲಿ ತಂದ್ರಿ ಸರ್? ಎಷ್ಟು ಬಿತ್ತು ಒಂದು ಗಿಡಕ್ಕೆ?
KR ನಗರದಲ್ಲಿ ಅವ್ರದ್ದೇ ನರ್ಸರಿ ಇದೆ.
ಹಾಂ.
ಇದನ್ನು ಅವರು 10-15 ವರ್ಷದಿಂದ ಇದ್ದಾರೆ. ಅವರು ಕೇಂದ್ರ ಆಯುರ್ವೇದಿಕ್ ಮಂಡಳಿಯಲ್ಲಿ ಕೂಡ ಸದಸ್ಯರಿದ್ದಾರೆ.
ಓಕೆ.
ಸೊ ಅವ್ರ ಹತ್ರ ತೊಗೊಂಡ್ಬಂದಿದ್ದೀವಿ.
ಹ್ಞೂ
ಒಂದು ಸಸಿಗೆ 7 ರೂಪಾಯಿ ಹಂಗೆ ತೊಗೊಂಬಂದಿದ್ದೀವಿ. ಒಂದು 1900 ಸಸಿ ಹಾಕಿದ್ದೀವಿ.
1900 ಸಸಿ ಹಾಕಿದ್ದೀರ. ಒಂದು ಸಸಿಗೆ 7 ರೂಪಾಯಿ ಥರ.
ಒಂದು ಸಸಿಗೆ 7 ರೂಪಾಯಿ
7 ರೂಪಾಯಿ ಥರ. ಓಕೆ. ಹತ್ತತ್ರ ನೀವು ಸುಮಾರು ಒಂದು 7,800 ರೂಪಾಯಿ ಖರ್ಚು ಮಾಡಿದ್ದೀರ.
ಹೇಳಿದ್ದಾರೆ. ಇದಕ್ಕೇನು ಖರ್ಚು ಬರೋಲ್ಲ ಜಾಸ್ತಿ.
ಹಾಂ.
ಒಂದು 3 ತಿಂಗಳಿಗೆ ಒಂದ್ಸಲಿ ಒಂದು ಇಡೀ ಸಗಣಿ ಗೊಬ್ಬರ ಕೊಟ್ಟರೆ ಸಾಕು, ಯಾವುದೇ ಸಿಂಪರಣೆ ಏನೂ ಮಾಡೋದು ಬೇಕಾಗೋದಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ. ಏನು ಬೇಕಾಗಿಲ್ಲ. ಓಕೆ. ಸೊ ಇದನ್ನ ನೀವು 11ನೇ ತಿಂಗಳಿಗೆ ಕಟಾವು ಮಾಡ್ತೀರಾ?
14ನೇ ತಿಂಗಳಾದ್ಮೇಲೆ
14ನೇ ತಿಂಗಳಿಗೆ. 14ನೇ ತಿಂಗಳಿಗೆ ಏನ್ ಬರ್ಬೋದು ಸರ್ ನಿಮ್ಮ ಪ್ರಕಾರ? ಅವ್ರು ಹೇಳಿರೋ ಪ್ರಕಾರ ಅಥವಾ ನೀವು ನೋಡಿರೋ ಪ್ರಕಾರ?
ಒಂದು 15 ಅಡಿ ಜಾಗದಲ್ಲಿ 2 ಲೈನ್ ಹಾಕಿದ್ದೀವಿ.
ಹಾ.
ಅವರ ಹೇಳಿದ ಪ್ರಕಾರ 15 ಅಡಿ ಜಾಗದಲ್ಲಿ ಹಾಕಿರ್ತಕ್ಕಂಥ 2 ಲೈನಿಗೆ ಒಂದು 50 kg ಇದು ಬರ್ಬೋದು ಬೇರು.
ಹಾ. ಓಕೆ. ಇಲ್ಲಿಂದ ನಿಮ್ಮ ಎಂಡ್ಗೆ ಎಷ್ಟು ಉದ್ದ ಇದೆ ಸರ್ ನಿಮ್ಮ ಜಮೀನ್ ಪೂರ್ತಿ?
ಇದು ಒಂದು 70 ಅಡಿ ಇದೆ ಸರ್.
ಓಕೆ. ಅಂದ್ರೆ 15 ಅಡಿ ಅಗಲ, 70 ಅಡಿ ಉದ್ದಕ್ಕೆ 2 ಸಾಲು ಹಾಕಿದ್ದೀರಾ ನೀವು.
2 ಸಾಲ ಹಾಕಿದ್ದೀವಿ.
ಇದರಲ್ಲಿ ನೀವು 50 kg ಬರುತ್ತೆ ಅಂತ.
50 kg ಬರುತ್ತೆ.
ಹ್ಮ್
ಇವತ್ತಿನ ರೇಟು 200ರಿಂದ 230 ರೂಪಾಯಿ ಇದೆ ಅಂತ ಹೇಳ್ತಾ ಇದ್ದಾರೆ ರೇಟ್.
1 kg ಇವತ್ತಿನ ರೇಟು. ಸೊ ಅವರೇ ತಗೊಂತಾರ?
ಅವ್ರು ಹೇಳೋದು ಮಿನಿಮಮ್ 50 kg ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾ. ಓಕೆ. ಹಾ.
ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಈಗ ಆಲ್ರೆಡಿ ಇದನ್ನು ಬೆಳೆದು ಕಂಪ್ನಿಗಳಿಗೆ ಮಾರ್ತಾ ಇರೋದ್ರಿಂದ ನಿಮಗೆ ತೊಂದರೆ ಇಲ್ಲ, ನಾನೇ ತೊಗೊತೀನಿ ಅಥವಾ ಕಂಪ್ನಿಗಳಿಗೆ ಕಾಂಟ್ಯಾಕ್ಟ್ ಟೈಅಪ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ. ಹಾ. ಟೈಅಪ್ ಮಾಡಿ ಕೊಡ್ತೀನಿ ಅಂತ. ಓಕೆ. ಸೊ ಇವಾಗಿನ ಬೆಲೆ ಒಂದು 250 ರೂಪಾಯಿ ಇದೆ
200ರಿಂದ 250 ತನಕ ಇದೆ
ಸರ್. 150 ರೂಪಾಯಿ ಇಟ್ಕೊಳ್ಳೋಣ ಸರ್.
ಆಗುತ್ತೆ. ಇದು ರೊಟೇಷನ್ ಮೇಲೆ ಕೀಳ್ಬೋದು.
ಹಾಂ. ಹೌದು,
ಪ್ರತಿ ತಿಂಗಳು ಒಂದು 10,000 ರೂಪಾಯಿ ಇನ್ಕಮ್ ಬರುತ್ತೆ ನಮಗೆ.
ಬರುತ್ತೆ. ಓಕೆ.
ಇದು ಒಂದು ಇಂಥದ್ದು ಸುಮಾರು 16 ಪಾತಿ ಇದೆ.
ಓಕೆ.
ಸೊ ಒಂದು ತಿಂಗಳಲ್ಲಿ 12 ಅಂದರೆ ಒಂದೂವರೆ ಪಾತಿ ಎವ್ರಿ ಮಂತು ಕಿತ್ಕೊತ ಹೋಗ್ಬೋದು.
ಹೋಗ್ಬೋದು.
ಕಿತ್ಕೊತ ಹೋದರೂ ಕೂಡ ಪ್ರತಿ ತಿಂಗಳು ಒಂದು 10,000ರಿಂದ 15 ಸಾವಿರ ಆದಾಯನ ನಿರೀಕ್ಷೆ ಮಾಡ್ಬೋದು.
ಓಕೆ, ಹೌದು. ಸೊ ಓಕೆ, ಸೊ ಬಾಳೆ ತೋಟದಲ್ಲಿ ಬಾಳೆ ಜೊತೆಗೆ ಇದು ಅಡಿಷನಲ್ ಆದಂತ ಬೋನಸ್ ಬೆಳೆ, ಕರೆಕ್ಟ್ ಅಲ್ಲ ಸರ್?
ಇದು ಒಂದು ಇನ್ಕಮ್ ಬೋನಸ್ ಬೆಳೆ.
ಅದು ನೀವು ಇನ್ನೊಂದು ತುಂಬಾ ಒಳ್ಳೆ ಸರ್, ನಿಜವಾಗ್ಲೂ ಒಂದು ಒಳ್ಳೆ ಹೆಮ್ಮೆಯ ವಿಚಾರ ಸರ್ ನೀವು ಹೇಳಿದ್ದು. ಸುಮ್ಮನೆ ಯಾವ್ದಾವ್ದೋ ಗಿಡಗಳು ಬೆಳೆದೆ, ಓಕೆ, ಸುಮ್ಮನೆ ಬೆಳೆದು ಕೊಡೋದ್ ಬದಲು ನಾವು ಬೆಳೆದಿರೋಂಥ ಗಿಡ ಒಂದು ಯಾರಿಗೆ ಒಂದು ಮೆಡಿಸಿನಲ್ ವ್ಯಾಲ್ಯೂ ಅಥವಾ ಯಾವುದೋ ಒಂದು ಮೆಡಿಕಲ್ ಇದಕ್ಕೆ ಹೋದ್ರೆ ಅದ್ರದ್ದು ಪ್ರೌಡ್ ಫೀಲಿಂಗೇ ಬೇರೆ ಸರ್ ಖಂಡಿತ. ಸೊ ನೀವು ಹೇಳ್ದಂಗೆ ಸೊ ಬಾಳೆ ಜೊತೆಗೆ ಇದೊಂದು ಬೋನಸ್ ಬೆಳೆ ನೋಡಿ ರೈತ ಮಿತ್ರ, ಬಾಳೆ ಜೊತೆಗೆ ಒಂದು ಬೋನಸ್ ಬೆಳೆ ಇದು. ಸೊ Rasna medicinal plant ಇದು. ಓಕೆ, ಸೊ ನೀವು ಕೂಡ ಬೆಳೆಯಬಹುದಾದ್ರೆ ಸೊ ಸಾರ್ ಹತ್ರ ಇವ್ರು ಎಲ್ಲಿಂದ ತಂದ್ರು ಅಂತ ತಿಳ್ಕೊಂಡು ನಿಮ್ಗೆ ಒಂದು ಅದ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಹಾಕ್ತೀನಿ. ಸೊ ಇದು ಯಾವುದೇ ರೀತಿಯಾದಂಥ ಪ್ರಮೋಷನಲ್ ವಿಡಿಯೋ ಅಲ್ಲ. ಸೊ ರೈತರು ಅವ್ರ ಹತ್ರ ಇರೋ ಅಂಥ ಜಾಗದಲ್ಲಿ ಹೆಚ್ಚಾಗಿ ಇಳುವರಿ ತಗೊಂಡು ಏನೇನೆಲ್ಲ ಮಾಡ್ಬೋದು ನೈಸರ್ಗಿಕ ರೀತಿಯಲ್ಲಿ ಅಂತ ಸಾರ್ ಒಂದು ಮಾದರಿಯಾಗಿ ಮಾಡಿದ್ದಾರೆ. ಸೊ ಇದನ್ನ ಎಲ್ಲಾರ್ಗೂ ತಲುಪಿಸೋ ಅಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ಬಿಟ್ರೆ ಬೇರೆ ಇನ್ ಯಾವುದೇ ರೀತಿ ಅಂತಿಲ್ಲ. ಸೊ ನಿಮ್ಗೆ ಇದು ಇಷ್ಟ ಆದ್ರೆ ನೀವು ಸಾರ್ ಹತ್ರ ಮಾತಾಡ್ಬೋದು, ಇವ್ರ ಅನುಭವ ತಗೊಬೋದು, ಬೇಕಾದ್ರೆ ಇವ್ರ ತೋಟಕ್ಕೆ ಬಂದು ಕೂಡ ನೀವು ಪ್ರತಿಯೊಂದು ನೋಡಿ ಹೋಗ್ಬೋದು. ಸೊ ನೀವು ಕೂಡ ಬೆಳೆಯೋ ಇಚ್ಛೆ ಇದ್ರೆ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ಕೂಡ ಬೆಳಿಬೋದು. ಬಟ್ ಯಾವ್ದಾವ್ದೋ ಬೆಳಿತೀವಿ ಸುಮ್ಮನೆ ಈ ಹೊಗೆ ಸೊಪ್ಪು ಅಡಕೆ ಇದೆಲ್ಲ, ಸೊ ಪ್ರಕೃತಿಗೆ ಅದು ಮತ್ತೆ ಮನುಷ್ಯನಿಗೂ ತುಂಬಾ ಹಾನಿಕಾರಕ ಅದು. ಸೊ ಅದರಿಂದಾಗಿ ಈ ತರ ಹೆಚ್ಚೆಚ್ಚು ಒಂದಷ್ಟು ಆಯುರ್ವೇದಿಕ್ ಗಿಡಗಳನ್ನ ಬೆಳೆಯೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ ಹೃದಯಪೂರ್ವಕ ವಂದನೆಗಳು. ನಾನು ಕೃಷಿಕ ಕೇಶವ್, ಧನ್ಯವಾದಗಳು, ಶುಭ ದಿನ.